ಬಿಗ್ ಫೈಟ್ ವಿಶೇಷ ನಾನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ನಟರಾಜ್ ಗೌಡ್ರೆ, ಗ್ಯಾರಂಟಿಗಳ ಜೊತೆಗೆ ಗ್ಯಾರಂಟಿಗಳ ಜೊತೆಗೆ ಇಲ್ಲಿ ಗೋವಿಂದರಾಜು ಅವ್ರು ಏನು ಮಾತಾಡ್ತಾ ಇದ್ದಾರೋ ಅಥವಾ ದಿನೇಶ್ ಅವ್ರು ಏನು ಮಾತಾಡ್ತಾ ಇದ್ದಾರೋ ಪೂರ್ತಿ ಸುಳ್ಳು ಮಾತಾಡ್ತಾ ಇದ್ದಾರಾ? ಈ ಬೆಲೆ ಏರಿಕೆ, ಭ್ರಷ್ಟಾಚಾರ ಅಥವಾ ರಸ್ತೆ ಗುಂಡಿಗಳು, ಈ ನೀವು ಟ್ಯಾಕ್ಸ್ ಜಾಸ್ತಿ ಮಾಡಿರೋದು, ಹಾಂ ಈ ರಿಜಿಸ್ಟ್ರೇಷನ್ನು ಅದರಲ್ಲಿ ಪರ್ಸೆಂಟೇಜ್ ಜಾಸ್ತಿ ಮಾಡಿರೋದು, ಇದೆಲ್ಲ ಪೂರ್ತಿ ಸುಳ್ಳು ಅಂತನಾ?
ರಮಾಕಾಂತ್ ಅವ್ರು ಏನು ಗೊತ್ತಾ, ಇಲ್ಲ ಇಲ್ಲ ಈಗ ಈಗ ನಾವು ರಾಜ್ಯ ಸರ್ಕಾರ ಎಷ್ಟಕ್ಕೆ ತೆರಿಗೆ ಹಾಕ್ಲಿಕ್ಕೆ ಸಾಧ್ಯ?
ಹ್ಞೂ
G S T, income tax, corporate tax, professional tax, cess ಎಲ್ಲ ಕೇಂದ್ರ ಸರ್ಕಾರಕ್ಕೆ ಹೋಗೋದ್ರಿಂದ ರಾಜ್ಯ ಕೇವಲ ಈ ಒಂದು ನಾಲ್ಕೈದು ವಸ್ತುಗಳ ಮೇಲೆ
ನಲವತ್ತೆಂಟು ನಲವತ್ತೆಂಟು ಪದಾರ್ಥಗಳ ಮೇಲೆ ನೀವು ಹಾಕಿರ್ತಕ್ಕಂಥದ್ದು.
ಕೇಳಿ ಏನು ಕೇಳಿ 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 ಅದೇನು ಗೊತ್ತಾ, ಅಬಕಾರಿ ಮೇಲೆ, ರೆವೆನ್ಯೂ ಮೇಲೆ, ಸಾರಿಗೆ ಇದ್ರ ಮೇಲೆ ಅಷ್ಟು ಮಾತ್ರ ಇವರು ಹಣವನ್ನು ಕೇ ನಾನು ಅದೇ ಹೇಳ್ತಿದ್ದೀನಪ್ಪ, ನಾನು ಅದೇ ಹೇಳ್ದೆ, ನಾವು ಅದೇ ಹೇಳ್ತಾ ಇರೋದು.
ಅಲ್ಲ, ನಾವು ಅದನ್ನೇ ಹೇಳಿದ್ದು, ಅದನ್ನೇ ಹೇಳಿದ್ದು ನಾವು.
ಅಷ್ಟು ಮೇಲೆ ಮಾಡಿ, ಯಾಕಂದರೆ ಕೇಂದ್ರ ಸರ್ಕಾರ ಆರ್ಥಿಕ ಅನ್ಯಾಯ ಮಾಡಿದ್ರು ಕೂಡ, ತೆರಿಗೆದಲ್ಲಿ ತಾರತಮ್ಯ ಆಗ್ತಾ ಇದ್ರು ಕೂಡ, ಇದು ಕೇವಲ ಕರ್ನಾಟಕಕ್ಕೆ ಮಾತ್ರ ಅಲ್ಲ, ತಮಿಳುನಾಡು, ಆಂಧ್ರ ಪ್ರದೇಶ, ತೆಲಂಗಾಣ, ಕೇರಳ, ದಕ್ಷಿಣ ಭಾರತದ ರಾಜ್ಯಗಳಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ ಕೇಂದ್ರ ಸರ್ಕಾರ. ಹಂಗಿದ್ರೂ ಕೂಡ ನಾವು ಆರ್ಥಿಕ ಶಿಸ್ತನ್ನು ಕಾಪಾಡಿಕೊಂಡು ರಾಜ್ಯದ ಅಭಿವೃದ್ಧಿ ಮಾಡಬೇಕಾಗಿದೆ. ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಫಿಸ್ಕಲ್ ಡೆಫಿಷಿಟ್ನ ಮೇಂಟೈನ್ ಮಾಡಿಕೊಂಡು, ಇವರೇನೋ ಹೇಳ್ತಾರೆ ಏಳುವರೆ ಲಕ್ಷ ಕೋಟಿ ಆಗಿದೆ, ಎಂಟು ಲಕ್ಷ ಕೋಟಿ, ಆರು ಲಕ್ಷದ ಎಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ.
ಓಕೆ ಹ್ಞೂ
ಜಿ ಎಸ್ ಡಿ ಪಿ ಎಷ್ಟಿದೆ ರಾಜ್ಯದ್ದು?
ಹ್ಞೂ
ಇಪ್ಪತ್ತೊಂಬತ್ತು ಲಕ್ಷ ಕೋಟಿ ರೂಪಾಯಿ. ಅಂದರೆ ನಮ್ಮ ಸಾಲ ಫಿಸ್ಕಲ್ ಡೆಫಿಸಿಟ್ ಎಷ್ಟಿದೆ? Two point nine percent.
ಹ್ಞೂ
Better than any government in India, better than any union government of India.
ಹ್ಞೂ
See ಒಳಗಡೆ ಒಳಗಡೆ ಸಿ ಈಗ ಕರ್ನಾಟಕ ರಾಜ್ಯದ ಮಿತಿ ಏನು ಮೂರು ಪರ್ಸೆಂಟ್ ಮೇಲೆ ದಾಟಬಾರ್ದು ಅಂತ ಒಂದು
ಸಾಲ ಮಾಡುವ ಮಿತಿ ಒಳಗಡೆನೆ ಸಾಲ ಮಾಡ್ಕೊಂಡಿದ್ದೀರಾ ನೀವು ಅಂತ. ಹ್ಞೂ
ಅಲ್ಲ, ಸಾಲ ಮಾಡಿ ಏನಕ್ಕೆ ಹಾಕಿದ್ದೀರ ಅದನ್ನ ಪಟ್ಟಿ ಕೊಡಿ.
ಮಿತಿ ಇದೆ. ಕೆ ಕೆ ಈಗ ಅದಕ್ಕೆ ಅದು ಕೊಡೋದು ಮೋದಿನೂ ಕೊಡ್ತಾರೆ ಅದನ್ನು. ಅದು ಕ್ಯಾಬಿನೆಟಲ್ಲಿ ನಾವು ಕೊಡ್ತೀವಿ,
ಖಂಡಿತ ಕೊಡೋಣ. ಅಯ್ಯೋ, ಎಲ್ಲರಿಗೂ
ಹ್ಞೂ
ಬಜೆಟ್ ಬಜೆಟ್
ಲೆಕ್ಕ ಬೇಕು.
ಇರಿ
ಬಜೆಟಲ್ಲಿ ನಾವು ಕೊಡ್ತೀವಿ, ಈ ಬಜೆಟಲ್ಲಿ ನಾವು ಕೊಡ್ತೀವಿ. ಆಮೇಲೆ ಅಶೋಕ್ಗೆ ವಿಜಯೇಂದ್ರಗೆ ಸ್ವಲ್ಪ ಕಿವಿ ಇಟ್ಕೊಂಡು ಗಮನ ಕೊಟ್ಟು ಕೇಳ್ಕೊಳ್ಳೋಕೆ ಕೇಳಿ ಆಯಿತಾ, ಬರೀ ಪುಂಗದಲ್ಲ, ಕೇಳಿಸ್ಕೊ, ಅರ್ಥ ಮಾಡ್ಕೋಬೇಕು ಅದು ಬಜೆಟ್ ಅಂದ್ರೆ ಏನು ಅಂತ.
ಹ್ಞೂ
ಪುಂಕ್ತಾರ ನೀವ್ರಿ.
ಆಮೇಲೆ ಅದನ್ನು ಅರ್ಥನೂ ಮಾಡ್ಕೊ. ಎರಡು ಟೂ ಪಾಯಿಂಟ್ ನೈನ್ ಪರ್ಸೆಂಟ್ ಇರ್ತಕ್ಕಂಥ ಏಕೈಕ ರಾಜ್ಯ.
ನಿಮ್ಮ ಥರ ಕಿವಿ ಮೇಲೆ ಹೂ ಮುಡ್ಕೊ ಬಂದ್ಬಿಟ್ರೆ ಏನು ಮಾಡ್ತೀರಾ ಬಜೆಟ್ಗೆ ಅವತ್ತು ಇವರೆಲ್ಲರೂ?
ಅವ್ರ ಕಿವಿ ಮೇಲೆ ಕಮಲ ಓದ್ಕೊಂಬಂದ್ಬಿಡ್ಲಿ, ತೊಂದರೆ ಇಲ್ಲ, ಬಟ್ ಬುಕ್ಕನ್ನು ಓದ್ಕೊಂಬರ್ಲಿ.
ಹೌದಾ? ಓಕೆ ಓಕೆ
ನಾವು ಕೂಡ ಬಜೆಟ್ ಬುಕ್ ಕೊಡ್ತೀವಲ್ಲ, ಕಳೆದ ವರ್ಷದ್ದು, ಈ ವರ್ಷದ್ದು, ಯಡಿಯೂರಪ್ಪ ಮಾಡಿದ್ದು, ಬೊಮ್ಮಾಯಿ ಮಾಡಿದ್ದು, ಜಗದೀಶ್ ಶೆಟ್ಟರ್ ಮಾಡಿದ್ದು, ಸದಾನಂದ ಗೌಡ ಮಾಡಿದ್ದು ಓದ್ಕೊಂಬಂದ್ಬಿಡ್ಲಿ.
ಹ್ಞೂ
ಸಿ ರಾಜ್ಯ ಸರ್ಕಾರ ನಾನು ಹೇಳಿದ್ನಲ್ಲ, ಎಲ್ಲ ಶಿಸ್ತನ್ನು ಕಾಪಾಡಿಕೊಂಡು ಎಲ್ಲ ಇಲಾಖೆಗಳಿಗೂ ಹಣವನ್ನು ಬಿಡುಗಡೆ ಮಾಡಿ ಶಿಸ್ತಿನಲ್ಲಿ ಇವತ್ತು ನಡೀತಾ ಇರ್ತಕ್ಕಂಥದ್ದು. ಟೂ ಪಾಯಿಂಟ್ ನೈನ್ ಪರ್ಸೆಂಟ್ ಇದೆ ಸಾಲದ ಮಿತಿ.
ಹ್ಞೂ
ಕೇಂದ್ರ ಸರ್ಕಾರದ ಏನಿದೆ ನಮ್ಮದು G S D P G D P ಮುನ್ನೂರು ಲಕ್ಷ ಕೋಟಿ ರೂಪಾಯಿ ಅಂದರೆ, ಮುನ್ನೂರ ಇಪ್ಪತ್ತು ಲಕ್ಷ ಕೋಟಿ ರೂಪಾಯಿ ಅಂದರೆ ಇನ್ನೂರ ಹತ್ತು ಲಕ್ಷ ಕೋಟಿ ರೂಪಾಯಿ ಸಾಲ ಮಾಡಿದ್ದಾರೆ ಕೇಂದ್ರ ಸರ್ಕಾರ.
ಹ್ಞೂ ಹ್ಞೂ ಹ್ಞೂ
ಸಿ ಆದ್ರೂ ನಮ್ಮ ತೆರಿಗೆನೂ ತಗೊಂತಾರೆ, ಸಾಲನೂ ಮಾಡ್ತಾರೆ. ರಾಜ್ಯಗಳಿಗೆ ನಾವೇನಾದ್ರು ಅಭಿವೃದ್ಧಿ ಕೇಳಿದ್ರೆ ನೀವು ಸಾಲ ಮಾಡಿಕೊಂಡು
ನಾಲ್ಕನೇ ಸ್ಥಾನಕ್ಕೆ ಹೋಯ್ತು ಭಾರತ ಅಂತಲೂ ಹೇಳ್ತಾರೆ ಅವರು.
ಭಾರತ ನಾಲ್ಕು ಸ್ಥಾನಕ್ಕೆ ಹೋಗ್ತದೆ, ಮೂರನೇ ಸ್ಥಾನಕ್ಕೂ ಬರ್ತದೆ.
ಹ್ಞೂ ಹ್ಞೂ ಓಕೆ
ನಿಮ್ಮ ಕೊಡುಗೆ ಏನು, ನಿಮ್ಮ ಕಾಂಟ್ರಿಬ್ಯೂಷನ್ ಏನು ಹೇಳಿ?
ಹ್ಞೂ
Point one two three four ಹೇಳಿ ನೀವು.
ಹ್ಞೂ
ಜನಗಳ ಅಕೌಂಟಲ್ಲಿ ಎಷ್ಟು ಸೇವಿಂಗ್ಸ್ ಇದೆ ನೀವು ಹೇಳಿ ನೋಡೋಣ.
ಜನಗಳಿಗೆ ರೈತರಿಗೆ ಆದಾಯ ಎಷ್ಟು ಡಬಲ್ ಆಗಿದೆ, ನೀವು ಡಬಲ್ ಅಂತ ಹೇಳಿದ್ರಲ್ಲ, ಎಷ್ಟಾಗಿದೆ ಹೇಳಿ ನೋಡಿ, ನೀವು ಅಂಕಿಅಂಶ ಕೊಡಿ, ಪರ್ಸೆಂಟೇಜ್ ಕೊಡಿ, ನಿಮ್ಮಿಂದ ಸಾಧ್ಯ ಆಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಮ್ಯಾನುಫ್ಯಾಕ್ಚರಿಂಗ್ ಕಾಂಟ್ರಿಬ್ಯೂಷನ್ ಏನಿದೆ ನಿಮ್ಗೆ ನಿಮ್ಮಿಂದ ಸಾಧ್ಯ ಆಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇವತ್ತು ಇಡೀ ದೇಶದಲ್ಲಿ ನಲವತ್ತೈದು ಕೋಟಿ ಜನ ದಿನಕ್ಕೆ ನೂರು ರೂಪಾಯಿ ವೆಚ್ಚದಲ್ಲಿ ಬದುಕ್ತಾ ಇದ್ದಾರೆ.
ಓಕೆ ಹ್ಞೂ ಹ್ಞೂ ಹ್ಞೂ
ನಲವತ್ತೈದು ಕೋಟಿ ಜನ, ದೇಶದ ಎಂಬತ್ತು ಪರ್ಸೆಂಟ್ ಜನ ಇನ್ನೂರು ರೂಪಾಯಿ ವೆಚ್ಚದಲ್ಲಿ ಬದುಕ್ತಾ ಇದ್ದಾರೆ, ಕೇವಲ ಇನ್ನೂರು ರೂಪಾಯಿ ವೆಚ್ಚದಲ್ಲಿ. ಕೇಂದ್ರ ನಿಮ್ಮ ಕಾಂಟ್ರಿಬ್ಯೂಷನ್ ಏನು? ಕರ್ನಾಟಕ ರಾಜ್ಯ ತಲಾ ಆದಾಯದಲ್ಲಿ ನಂಬರ್ ಒನ್ ಯಾಕಾಗಿದೆ? Because of the guarantee ಸ್ಕೀಮ್ಗಳಿಂದ ಅರವತ್ತು ಸಾವಿರ ಪ್ರತಿ ಕುಟುಂಬಕ್ಕೆ ವಾರ್ಷಿಕವಾಗಿ ಹೋಗುತ್ತೆ. ಎರಡು ಲಕ್ಷದ ನಾಲ್ಕು ಸಾವಿರ ರೂಪಾಯಿ ಅವರಿಗೆ ತಲಾ ಆದಾಯ ಆಗಿದೆ, ದೇಶದಲ್ಲಿ ನಂಬರ್ ಒನ್ ಇದೆ.
ಹ್ಞೂ
ಮಹಿಳೆಯರ ಸುರಕ್ಷತೆಗೆ ನಮ್ಮದು ಬಿಟ್ಬಿಡಿ, ಕೇಂದ್ರ ಸರ್ಕಾರದ ಅಂಕಿಅಂಶ ತಗೊಂಡ್ಬಿಡಿ, ಮಹಿಳಾ ಸುರಕ್ಷತೆಗೆ Bengaluru number one, women entrepreneurship ಅಲ್ಲಿ Bengaluru number one, investment Karnataka number one, job creation Karnataka number one, G S T collection Karnataka number two, income tax Karnataka number two, I T export Karnataka number one.
ಹ್ಞೂ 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 ಹ್ಞೂ
Investment ಬಂದು ಮತ್ತೆ ಜಾಬ್ ಕ್ರಿಯೇಷನ್ ಅಲ್ಲಿ ಕಳೆದ ಎರಡೂವರೆ ವರ್ಷದಲ್ಲಿ ನಾವು ಅಧಿಕೃತವಾಗಿ ನಾಲ್ಕು ಲಕ್ಷಕ್ಕೆ ಫಾಕ್ಸ್ಕಾನಲ್ಲಿ ಒಂದರಲ್ಲೇ ಐವತ್ತು ಸಾವಿರ, ದೇವನಹಳ್ಳಿಯಲ್ಲಿ ಒಂದು ಐವತ್ತು ಸಾವಿರ ನೇರ ನೇಮಕಾತಿಯಾಗಿದೆ.
ಹ್ಞೂ ಓಕೆ
ಕರ್ನಾಟಕದ ನಾಲ್ಕು ಲಕ್ಷ ಉದ್ಯೋಗ ಸೃಷ್ಟಿಯಾಗಿದೆ ನೇರವಾಗಿ.
ಹ್ಞೂ
ಇನ್ನ ಮುಂದೆ ಮೂರು ವರ್ಷದಲ್ಲಿ ಹನ್ನೆರಡು ಲಕ್ಷ ಉದ್ಯೋಗ ಸೃಷ್ಟಿಯಾಗ್ತದೆ. ಯಾಕಂದ್ರೆ ನಾವು ರಾಯಚೂರು, ಕಲಬುರಗಿ, ಹುಬ್ಳಿ, ಮೈಸೂರು, ಮಂಗಳೂರಿನಲ್ಲಿ ಇಂಡಸ್ಟ್ರಿ ಕಾರಿಡಾರು, E V, I T, ಈಗ ಕೆಲವ್ರಿಗೆ ಈಗ ಏನಾಗುತ್ತೆ, ಈಗ
ಹ್ಞೂ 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 ಈ ಈ ಕಾರಿಡಾರ್ಗಳನ್ನ, ಈ ಕಾರಿಡಾರ್ಗಳು, ಈ ಫುಡ್ ಪಾರ್ಕ್ಗಳು, ನಟರಾಜ್ ಗೌಡ್ರೆ ಎಲ್ಲ, ಆಮೇಲೆ ರೈಲ್ಗಳು, ಹಳಿ ಅದು ದ್ವಿಗುಣಗೊಳಿಸೋದು, ಈ ಸಬರ್ಬನ್ ರೈಲು.
ಈಗ ನಾನು ವಿಸಿಬಲ್ ನಾನು
ನಟರಾಜ್ ಗೌಡ್ರೆ, ಇಪ್ಪತ್ತೈದು ವರ್ಷಗಳಿಂದ ನಾವು ಇದನ್ನು ಕೇಳಿ ಕೇಳಿ ಯಾವ ಬಜೆಟ್ ಅಲ್ಲಾದ್ರೂ ಬರಲಿ ಪುಸ್ತಕದಲ್ಲಿ ಅದಿರ್ತದೆ, ಈ ಊರಿಂದ ಆ ಊರಿಗೆ, ಆ ಊರಿಂದ ಈ ಊರಿಗೆ ಅಂತೇಳಿ.
ಈಗ ಈಗ ನಿಮಗೆ ನಿಮ್ಗೊಂದು ನಿಮ್ ನಿಮ್ಗೆ ಗೊತ್ತಿರಬೇಕು ನಿಮಗೆ.
ಈಗ ಯಾವಾಗ ಆಗತ್ತೆ ಗೌಡ್ರೆ ಇವೆಲ್ಲ?
ಈಗ ನಾವು ಸರ್ಕಾರ ಇದ್ದಾಗ, ಮೊನ್ನೆ siddaramaiah ಎರಡು ಸಾವಿರದ ಹದಿಮೂರಿಂದ ಹದಿನೆಂಟರ ಸರ್ಕಾರದಲ್ಲಿದ್ದಾಗ ಏರೋಸ್ಪೇಸ್ ಒನ್, ಏರೋಸ್ಪೇಸ್ ಟು ನಾವು ಕಲ್ಪನೆ ಬಂತಲ್ಲ, ಇವತ್ತು ಏರೋಸ್ಪೇಸ್ ಎಸ್ ಒನ್ ಟೂನಲ್ಲೇ ಸುಮಾರು ನಾಲ್ಕು ಲಕ್ಷ ಜನ ಕೆಲಸ ಮಾಡ್ತಾ ಇದ್ದಾರೆ ರಮಾಕಾಂತ್ ಅವರೇ.
ಹ್ಞೂ ಹ್ಞೂ ಓಕೆ ಹ್ಞೂ ಹ್ಞೂ
ಒಂದೇ ಒಂದು ಜಾಗ ಮೂರು ಮೂರು ಕಿಲೋಮೀಟರ್ ಸ್ಕ್ವೇರ್ ಕಿಲೋಮೀಟರ್ನಲ್ಲಿ ಎರಡು ಲಕ್ಷ ಜನ ಉದ್ಯೋಗ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಸಿ ಅವೆಲ್ಲ ನಿನ್ನೆ ಮಾಡಿದ್ದು ಇವತ್ತು ಫಲ ಕೊಡ್ತಾ ಇದೆ, ಇವತ್ತು ಮಾಡಿದ್ದು ನಾಳೆ ಫಲ ಕೊಡುತ್ತೆ.
ಹ್ಞೂ
ನಮ್ಗೆ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತ ಒಂಬತ್ತುವರೆಗೆ ಹನ್ನೆರಡು ಪರ್ಸೆಂಟ್ ವಾರ್ಷಿಕವಾಗಿ ಕೈಗಾರಿಕಾ ಅಭಿವೃದ್ಧಿ ಮಾಡಬೇಕು, ಇಪ್ಪತ್ತು ಲಕ್ಷ ಉದ್ಯೋಗ ಸೃಷ್ಟಿ ಮಾಡಬೇಕು.
ಹ್ಞೂ ಹ್ಞೂ
ಇದು ಬ್ಲೂ ಪ್ರಿಂಟ್ ರೆಡಿಯಾಗಿದೆ. ನೀವು ಕಡಿಮೆ ಆದರೆ ಕೇಳ್ಬಿಡಿ ನನ್ನ.
ಓಕೆ ಗೋವಿಂದರಾಜು ಅವರೇ, ಈಗ ನಟರಾಜ್ ಗೌಡರು, ಈಗ ನಾನೇನು ಹೇಳ್ತೀನಿ ಅಂದರೆ, ಈಗ ಗ್ಯಾರಂಟಿ ಯೋಜನೆ ಕೊಟ್ಟರು, ಏನೋ ಹಾಳು ಮಾಡಿಬಿಟ್ಟಿದ್ದಾರೆ ಅಂದರೆ ಅವರು ಟ್ಯಾಕ್ಸ್ ಕಲೆಕ್ಷನ್ ಬಗ್ಗೆ ಹೇಳ್ತಾ ಇದ್ದಾರೆ, ಸಾಲದ ಮಿತಿ ಟೂ ಪಾಯಿಂಟ್ ನೈನ್ ಪರ್ಸೆಂಟ್ ಅಷ್ಟು ಮಾತ್ರ ನಾವು ಸಾಲ ಮಾಡಿರೋದು ಅಂತ ಮಾತಾಡ್ತಾ ಇದ್ದಾರೆ, ಎಷ್ಟು ಲಕ್ಷ ಕೋಟಿ ನಮ್ಮಿಂದ ಆದಾಯ ಬರ್ತಿದೆ, ಕರ್ನಾಟಕ ಯಾವ್ದ್ರಲ್ಲಿ ನಂಬರ್ ಒನ್ ಇದೆ ಅಂತ ಮಾತಾಡ್ತಾರಲ್ಲ, ಇದೇ ಯೋಜನೆ, ಇದೇ ಮಾಡೆಲನ್ನು ಬಿ ಜೆ ಪಿ ಆದಿಯಾಗಿ ಅಥವಾ ಆಮ್ ಆದ್ಮಿ ಆದಿಯಾಗಿ ಅವರು ಕೂಡ ಎಲ್ಲ ರಾಜ್ಯಗಳು ಅಡಾಪ್ಟ್ ಮಾಡ್ಕೊಂಡಿದ್ದಾರೆ.
ಸಿ ಯಾಕಂದರೆ
ಅವರೆಲ್ಲ ಯಾಕೆ ತೆರಿಗೆಯಲ್ಲಿ ನಂಬರ್ ಒನ್ ಆಗಲಿಲ್ಲ ಅಥವಾ ತಲಾ ಆದಾಯದ ನಂಬರ್ ಒನ್ ಆಗಲಿಲ್ಲ? ಉದ್ಯೋಗ ಸೃಷ್ಟಿಯಲ್ಲಿ ಈಗ ಅವ್ರು ಕೊಟ್ಟಿರೋ ಡೇಟಾ ಸುಳ್ಳು ಸುಳ್ಳು ಏನಾದರೂ ಇದ್ದರೆ ಗೋವಿಂದರಾಜು ಅವರೇ ಈಗಲೇ ಚಾಲೆಂಜ್ ಮಾಡಿ,
ಇಲ್ಲಿ ಕೇಳ್ಬೋದು, ರೆಕಾರ್ಡ್ ಆಗಿದೆ ಅಲ್ಲಿ, ಹಾಂ
ನೋಡಿ ಸರ್,
ನಾಳೆ ದಿನ ಬೇಕಾದ್ರೆ ನೀವು ಪ್ರಿಪೇರ್ ಆಗಿಯೂ ಬನ್ನಿ, ಇದೇ ನಟರಾಜ್ ಗೌಡ್ರನ್ನ
ವಿಡಿಯೋ ಇರ್ತದೆ ಇಲ್ಲಿ, ಹಾಂ
ತೆರಿಗೆ
ಕರೆಸ್ತೀನಿ ನಾನು.
ನಾಳೆನೂ ಮಾತಾಡೋಣ.
ನಾನು
ಕಲೆಕ್ಷನ್ ಅಲ್ಲಿ
ನಾವೇನೋ ಮಾತಾಡೋಣ,
ನಟರಾಜ್ ಗೌಡ್ರೆ ಇಷ್ಟು ಸುಳ್ಳು ಯಾಕೆ ಹೇಳಿದ್ರಿ ನೀವು ಅಂತ ವಿತ್
ಎಸ್
ಕೇಳ್ಬೋದು ಕೇಳ್ಬೋದು ಕೇಳ್ಬೋದು
ಡೇಟಾ ನೀವು ಮಾತಾಡ್ಬೋದು. You
ಇಲ್ಲ
ನಾವು
are free to it.
ತೆರಿಗೆ ಕಲೆಕ್ಷನ್ ಅಲ್ಲಿ ಮಹಾರಾಷ್ಟ್ರ ನಂಬರ್ ಒನ್ ಇರ್ತಕ್ಕಂಥದ್ದು.
ಹೌದು. ಹ್ಞೂ ಹ್ಞೂ
ಓಕೆ, ಇವತ್ತು ಇಷ್ಟೆಲ್ಲ ಆದಾಯ ಬರ್ತಾ ಇದೆ ಅಂತ ಹೇಳೋ ಕಾಂಗ್ರೆಸ್ಸಿನ ಸರ್ಕಾರ ಇವತ್ತು ಅದೇ K S R T C ನಿಗಮಕ್ಕೆ ಸುಮಾರು ಎರಡು ಸಾವಿರ ಕೋಟಿ ಪೆಂಡಿಂಗ್ ಇಟ್ಟಿದೆ ಸರ್.
ಹ್ಞೂ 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 ಹ್ಞೂ
ಕೊಡ್ತಾರೆ ನಾಳೆಗೆ, ಅದಕ್ಕೆ ಚಿಂತೆ ಇಲ್ಲ.
ನಾಳೆ ಅದೇನೆ ನಿಮ್ಮ ಮೂರು
ಹ್ಞೂ
ಅದೇ ನಮ್ಮ ಸರ್ಕಾರ
ವರ್ಷ ಸಾಧನೆ ಅಂದ್ರೆ ನಾವು
ಇರಿ ಇರಿ
ನಮ್ಮ ಸರ್ಕಾರ
ಮುಂದೆ ಕೊಡ್ತೀವಿ.
ಗೌಡ್ರೆ ಗೌಡ್ರಿ ಮಾತಾಡಲಿ ಅವರು. ಹಾಂ ಮಾತಾಡಲಿ.
ಬಿ
ಹಾಂ
ಕೊಡ್ತಾರೆ, ಚಿಂತೆ ಬೇಡ.
ಎಂ ಟಿ ಸಿಗೆ ಸುಮಾರು ಒಂದು ಸಾವಿರ ಕೋಟಿ ಪೆಂಡಿಂಗ್ ಇಟ್ಟಿರ್ತಕ್ಕಂಥದ್ದು, ಉತ್ತರ ಕರ್ನಾಟಕ ಎನ್ ಡಬ್ಲ್ಯೂ ಆರ್ ಟಿ ಸಿಗೆ ಇರ್ತಕ್ಕಂಥ ಸುಮಾರು ಸಾವಿರದ ನೂರು ಕೋಟಿ ಪೆಂಡಿಂಗ್ ಇಟ್ಟಿರ್ತಕ್ಕಂಥದ್ದು, ಕಲ್ಯಾಣ ಕರ್ನಾಟಕ ರೋಡ್ ಟ್ರಾನ್ಸ್ಪೋರ್ಟ್ ಕಾರ್ಪೊರೇಷನ್ಗೆ ಸುಮಾರು ಸಾವಿರದ ನೂರ ನೂರು ಕೋಟಿ ಪೆಂಡಿಂಗ್ ಇಟ್ಟಿರ್ತಕ್ಕಂಥದ್ದು. ನಿನ್ನೆ ನಿನ್ನೆ ಒಂದು ಪತ್ರ ಬರೆದಿದ್ದಾರೆ ಸರ್, ಕಾವೇರಿ ನೀರಾವರಿ ನಿಗಮದಿಂದ ಸರ್ಕಾರಕ್ಕೆ ಪತ್ರ ಬರೆದಿದ್ದಾರೆ, ನಾವು ಕಳೆದ ಮೂರು ತಿಂಗಳಿಂದ ಸಂಬಳ ಕೊಡೋಕ್ಕೆ ಎಪ್ಪತ್ತು ಕೋಟಿನ ಆದಷ್ಟು ಬೇಗ ರಿಲೀಸ್ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಬರೆದಿದ್ದಾರೆ.
ಹ್ಞೂ ಹ್ಞೂ
ಅದೇ ರೀತಿ ಬೇರೆ ಬೇರೆ ನಿಗಮ ಮಂಡಳಿಗಳಿಗೆ ಮೊದಲು ನೂರು ಕೋಟಿ ಮಿನಿಮಮ್ ಕೊಡ್ತಾ ಇದ್ರು, ಇವತ್ತು ಹತ್ತು ಕೋಟಿ ರಿಲೀಸ್ ಮಾಡಿಲ್ಲ ಕಳೆದ ಮೂರು ವರ್ಷದಿಂದ.
ಓಕೆ
ಈ ರೀತಿಯ ಸಾಧನೆಗಳಿಗೆ ಯಾವ ಒಂದು ನೀವು ಪ್ರಿಂಟ್ ಇಟ್ಕೊಂಡು ಹೊರಟಿದ್ದೀರಾ ಅನ್ನೋ ದೊಡ್ಡ ಸಾಧನೆ ಮಾಡಿದ್ದೀರಾ ಅಂತ.
ಓಕೆ
ಅದೇ ರೀತಿ sir, S C S T P T S P ಇದರಲ್ಲಿ ಸುಮಾರು ಇಪ್ಪತ್ತೈದು ಸಾವಿರ ಕೋಟಿನ ದಲಿತರಿಗಾಗಿ ಮೀಸಲಿಟ್ಟ ಹಣವನ್ನ ಎಲ್ಲ ಒಂದು ಕಾಲೋನಿ ಅಭಿವೃದ್ಧಿಗೋ, ಸಿಮೆಂಟ್ ರಸ್ತೆಗೋ, ಮೋರಿ ಮಾಡೋದಿಕ್ಕೋ, ಇಲ್ಲ ಎಲ್ಲ ಒಂದ್ ಕಡೆ ಅವ್ರಿಗೆ ಒಂದು ಕಾರ್ಗಳನ್ನ ಕೊಟ್ಟು ಒಂದು ಸ್ವಂತ ಉದ್ಯೋಗ ಮಾಡೋದಿಕ್ಕೋ ಕೊಟ್ಟಂತ ಹಣವನ್ನ ಎಲ್ಲವನ್ನು ಇವ್ರಿಗೆ ಬೇಕಾದ ರೀತಿಯಲ್ಲಿ ಬಳಸ್ಕೊಂಡು ಅನ್ಯಾಯ ಮಾಡಿರ್ತಕ್ಕಂಥದ್ದು. ಏನು ಸಿದ್ದರಾಮಯ್ಯನವರು ಹಿಂದುಳಿದವ್ರಗ ಮತ್ತೆ ದಲಿತರ ಹೆಸರು ಹೇಳಿ ಅಧಿಕಾರಕ್ಕೆ ಬಂದ್ರಲ್ಲ, ಮೋಸ ಮಾಡಿರ್ತಕ್ಕಂಥದ್ದು ಹೆಚ್ಚಿಂದಾಗಿರ್ತಕ್ಕಂಥದ್ದೇ ಆ ಒಂದು ವರ್ಗಕ್ಕೆ. ಯಾಕೆಂದ್ರೆ ಸಿದ್ದರಾಮಯ್ಯನವರು ನಾನು ಅಹಿಂದ ವರ್ಗದ ನಾಯಕ ಅಂತ ಹೇಳ್ತಾರಲ್ಲ, ಇದು ಎಲ್ಲವೂ ಕೂಡ ಮತ್ ಕೇವಲ ಓಟ್ಗಾಗಿ ಮಾತಾಡುವಂಥದ್ದು. ಅವ್ರಿಗೆ ಯಾವುದೇ ರೀತಿ ಅನುಕೂಲಗಳಾಗ್ಲಿ ಮತ್ತೆ ಬೆನಿಫಿಟ್ ಆಗ್ಲಿ ಯಾವುದೂ ಕೂಡ ಇಲ್ಲಿವರೆಗೂ ಅಧಿಕೃತವಾಗಿ ಸ್ಪೆಷಲ್ ಆಗಿ ಕೊಟ್ಟಿರ್ತಕ್ಕಂಥದ್ದು ಏನಿಲ್ಲ. ಇದ್ರ ಜೊತೆಯಲ್ಲಿ ಏನಾನ ಇವ್ರು ಮಾಡಿದ್ರೆ ಅಲ್ಪಸಂಖ್ಯಾತರಿಗೆ ಮೊನ್ನೆ ನಾನು ನೋಡಿದೆ ಸುಮಾರು ಎಂಟು ನೂರು ಕೋಟಿ ಲೋನ್ ಅನ್ನ ವೇ ಆಫ್ ಮಾಡಿದ್ರು. ನಮ್ಮ ರೈತರಿಗೆ ಏನ್ ಮಾಡ್ಲಿಲ್ಲ.
ಹ್ಞೂ
ಆ ಒಂದು ಅಲ್ಪಸಂಖ್ಯಾತ ಅಭಿವೃದ್ಧಿ ಮಂಡಳಿಲಿ ಸುಮಾರು ಎಂಟುನೂರು ಕೋಟಿ ವೇ ಆಫ್ ಲೋನ್ ನ ವೇ ಆಫ್ ಮಾಡಿದ್ರು.
ಹ್ಞೂ
ಬೇರೆ ನಮ್ಮ ರೈತರು ಕಾಣ್ಲಿಲ್ಲ, ದಲಿತರು ಕಾಣ್ಲಿಲ್ಲ, ಬೇರೆ ಬೇರೆಯವರು ಕಾಣ್ಲಿಲ್ಲ, ಬ್ಯಾಂಕಲ್ಲಿ ಸಾಲ ಮಾಡಿದವ್ರು ಕಾಣ್ಲಿಲ್ಲ.
ಹ್ಞೂ
ಸರ್, ಮೊದಲು ಟ್ರಾನ್ಸ್ಫಾರ್ಮರ್ ಬರೀ ಇಪ್ಪತ್ತೈದು ಸಾವಿರ ರೂಪಾಯಿ ಕಟ್ಟಿದ್ರೆ ಮೂರ್ ತಿಂಗಳೊಳಗಡೆ ಅದನ್ನ ಇನ್ಸ್ಟಾಲ್ ಮಾಡಿ ಕೊಡ್ತಾ ಇದ್ರು. ಇವತ್ತು ಮೂರ್ ಲಕ್ಷ ಕೊಟ್ಟಿದ್ರು, ಮೂರ್ ಸಾವಿರ ಮೂರ್ ವರ್ಷ ಕಾಯ್ದ್ರು ಟ್ರಾನ್ಸ್ಫಾರ್ಮರ್ ಆಗ್ತಾ ಇಲ್ಲ.
ಸಿಗ್ತಾ ಇಲ್ಲ. ಓಕೆ.
ಇದು ಈ ಈ ಸರ್ಕಾರದ ಸಾಧನೆ. ಇದನ್ನ ನಾವು ಹೇಳಕ್ ಕೊಟ್ರೆ ಇವ್ರಿಗೆ ಕಾಣಿಸ್ತಾ ಇಲ್ಲ. ಇದ್ರ ಜೊತೆಯಲ್ಲಿ ಸರ್, ಇವ್ರದ್ದು ಆರನೇ ಗ್ಯಾರಂಟಿ ಇನ್ನೊಂದೈತೆ, ಅಂಗನವಾಡಿ ಕಾರ್ಯಕರ್ತೆಗೆ ಮತ್ತು ಸಹಾಯಕರಿಗೆ ನಾವು ಅಧಿಕಾರಕ್ಕೆ ಬರ್ತಿದ್ದಂಗೆ ಸನ್ಮಾನ್ಯ ಪ್ರಿಯಾಂಕಾ ಗಾಂಧಿ ಅವರು ಉಡುಪಿನಲ್ಲಿ ಪ್ರಾಮಿಸ್ ಮಾಡೋದ್ರು, ಇಲ್ಲಿವರೆಗೂ ಆ ಕಡೆ ತಿರುಗಿ ನೋಡೋ ಅಂತ ಕೆಲಸ ಮಾಡ್ತಾ ಇಲ್ಲ. ಏನು ಅಧಿಕಾರಕ್ಕೆ ಬರ್ತಿದ್ದಂಗೆ ನಾವು ಹದಿನೈದು ಸಾವಿರ ರೂಪಾಯಿ ಸ್ಯಾಲ್ರಿ ಕೊಡ್ತೀನಿ ಅಂದ್ರೆ ಸಹಾಯಕರಿಗೆ ಎಂಟು ಸಾವಿರ ರೂಪಾಯಿ ಸ್ಯಾಲ್ರಿ ಕೊಡ್ತೀನಿ ಅಂತ ದಿನ ಬೆಳಗಾದ್ರೆ ಸ್ವಾತಂತ್ರ್ಯ.
ಈ